ದ್ವಿ ಯದ್ಯದ್ವಿಭೂತಿಮತ್ಸತ್ವಂ ಶ್ರೀಮದೂರ್ಜಿತಮೇವಾವ ತತ್ತ ದೇವಾಗಚ್ಚತ್ವಂ ಮಮ ತೇಜೋಂಶ ಸಂಭವಂ. ಯಾವ ಯಾವುದು ವಿಭೂತಿ ಶಿವ ತತ್ವದಿಂದ ಸಂಪದ್ಯುಕ್ತವೋ, ತೇಜೋಮಯ ಕಾಂತಿಯಿಂದ ಸಂಭವಿಸಿದೆಯೋ, ಅದೆಲ್ಲವೂ ನನ್ನ ಸತ್ವದ ಅಂಶದಿಂದ ಉದ್ಭವಿಸಿದೆಯೆಂದು ತಿಳಿಯುವುದು. ಅಭಿನವ ಭಾರತ, ವ್ಯಾಸಭಾರತವನ್ನು ಆಧರಿಸಿದ ಅಭಿನವ ಭಾರತವನ್ನು ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಿದ್ದೇನೆ. ಹಲವು ದಶಕಗಳ ಸಾಧನೆ, ಪ್ರತಿಭೆ, ಪರಿಶ್ರಮಕ್ಕಿಂತ ಮಿಗಿಲಾಗಿ ಅದಮ್ಯ ಪ್ರೇರಣೆಯಲ್ಲಿ ಅಭಿನವ ವ್ಯಾಸನನ್ನಾಗಿ ಮಾಡಿ ಹರಸಿ ಬರಸಿದ ಅಲೌಕಿಕ ಶಕ್ತಿಯ ಸಾಕಾರ ರೂಪಿ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಿದ್ದೇನೆ. ಮೊದಲು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದ ವಚನ ಭಾರತ, ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿ ಅವರ ವಚನ ಭಾರತ. ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿ ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಆಗಿದ್ದವರು. ಅವರ ಕೃತಿ ವಚನ ಭಾರತವೇ ಮೂಲ ವ್ಯಾಸಭಾರತಕ್ಕೆ ನಿಷ್ಠವಾದ ಕೃತಿ ಎಂದು ಗಿರಡ್ಡಿ ಗೋವಿಂದರಾಜು ಮತ್ತು ಕೀರ್ತನಾಥ ಕರ್ತೃಕೋಟಿ ಮುಂತಾದ ವಿದ್ವಾಂಸರು ಹೇಳುತ್ತಾರೆ. ನನ್ನ ಅಭಿನವ ಭಾರತ ವ್ಯಾಸ ಭಾರತದ ವಿಭಿನ್ನ ಕಥಾ ನಿರೂಪಣೆ, ಯುಗ ಯುಗಾಂತರ ಸಾವಿಲ್ಲದ ಸತ್ಯಗಳು. ವ್ಯಾಸ ಭಾರತದ ವಿಭಿನ್ನ ಕಥಾ ನಿರೂಪಣೆ, ಯುಗ ಯುಗಾಂತರ ಸಾವಿಲ್ಲದ ಸತ್ಯಗಳು. ವಚನ ಭಾರತಕ್ಕೆ ನಿಷ್ಠವಾಗಿ ಅಭಿನವ ಭಾರತವನ್ನು ಸುಸಂಬದ್ಧವಾಗಿ ಸಮಂಜಸವಾಗಿ ನಿರೂಪಿಸಿದ್ದೇನೆ. ಮೂಲ ವ್ಯಾಸಭಾರತಕ್ಕೆ ಅಂದರೆ ವಚನ ಭಾರತಕ್ಕೆ ನಿಷ್ಠವಾದ ಕೃತಿ ಹೇಗಿರಬೇಕು, ಹೊಸ ರೀತಿ ಎಲ್ಲೂ ನಿರೂಪಣೆ ಮಾಡಿದರೂ ಸಹ ಹೇಗಿರಬೇಕು ಎಂಬುದಕ್ಕೆ ಅಭಿನವ ಭಾರತ ಸಾಕ್ಷಿ ಚೇತನವಾಗಿದೆ.